ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ಒತ್ತಿಲೇನೆದ್ದೋ ಮತ್ಯಾರೋ ನೆನುದೇವೋ ಸಿತ್ತಯ್ಯನಬ್ಬ ಶಿವನಬ್ಬೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ಸಿತ್ತಯ್ಯನಬ್ಬ ಶಿವನಬೋ ಸಿನ್ನಮ್ಮನ ಮುತ್ತಿನ ಮಣಿಯೇ ಕೊರಳಾಗೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ನೋಡಿ ಬಾ ಎಂದರೆ ಒಡೆದು ತಂದನಯ್ಯ ಇರುವ ಬ್ಯಾಟೆಲ್ಲ ಚೆದುರವೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ಇರುವ ಬ್ಯಾಟೆಲ್ಲ ಚದುರಾವೋ ಚಿತ್ತಯ್ಯ ಜರುಗಿನ ಕೆಳಗೆ ಮಲಗ್ಯಾವೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ಜರುಗಿನ ಕೆಳಗೆ ಮಲಗಿರ ಬೇಟೆಯ ಒಂದೊಂದೇ ಒಡೆದು ತರುತ್ತಾನೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ಒಂದೊಂದೇ ಒಡೆದು ತರುತ್ತಾನೋ ಚಿತ್ತಯ್ಯ ದಾರಿಯ ದನವೇ ಕರೆದನೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ದಾರಿಯ ದನವೇ ಕರೆದಾನೋ ಚಿತ್ತಯ್ಯ ನಾಡಿನ ಜನಕ್ಕೆ ಹೆಸರಾದೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ನಾಡಿನ ಜನಕ್ಕೆ ಹೆಸರಾದೋ ಚಿತ್ತಯ್ಯ ಕಾಡುಗೊಲ್ಲರಿಗೆ ದೊರೆಯಾದೋ. ಹೆಬ್ಬುಲಿ ಬೇಟೆಗಾರ ಸಿತ್ತಣ್ಣ ಎದ್ದು ನಾಟ್ಯವ ನಾಡಿದ. ಜೈ ಜುಂಜಪ್ಪ, ಜೈ ಕಾಡುಗೊಲ್ಲ.